ಮಮ್ಮರವರ ಸಮಾನ ಗುಣಮೂರ್ತಿ ಮತ್ತು ಶಕ್ತಿ ಸ್ವರೂಪ ಸ್ಥಿತಿಯಲ್ಲಿರಲು ಯೋಗ ಸಾಧನೆ. ಇವತ್ತಿನ ಗುಣ ಮತ್ತು ಶಕ್ತಿಯನ್ನು ನೋಡಿ. ಆಜ್ಞಾಕಾರಿ ಕಾ ಗುಣ್ ಅವರು ಸ್ನೇಹ ಕಿ ಶಕ್ತಿ ಸೆ ಸಂಪನ್ನ ಮೂರ್ತಿ. ಆಜ್ಞಾಕಾರಿಯ ಗುಣ ಮತ್ತು ಸ್ನೇಹದ ಶಕ್ತಿಯಿಂದ ಸಂಪನ್ನ ಮೂರ್ತಿ. ಮಮ್ಮನೆ ಆಜ್ಞಾಕಾರಿತಾ ಕಾ ಸಬೂತ್ ದಿಯಾ. ಬಾಬಾ ಕಾ ಕೆಹನಾ ಅವರು ಮಮ್ಮ ಕಾ ಕರ್ನಾ. ಮಮ್ಮರವರು ಆಜ್ಞಾಕಾರಿ ಗುಣ ಏನಿದೆ ಅದರದ್ದು ಪ್ರತ್ಯಕ್ಷ ಪ್ರಮಾಣ ಆಗಿದ್ದರು. ಬಾಬಾ ಹೇಳಬೇಕು, ಮಮ್ಮ ನಡಿಬೇಕು. ಬಾಬಾ ಕಾ ಕೆಹನಾ ಮಮ್ಮ ಕಾ ಕರ್ನಾ. ಬಾಬಾ ಕೆ ಮಹಾವಾಕ್ಯೋ ಮೇ ಕಭಿ ಕ್ವಶ್ಚನ್ ನಹಿ. ಬಾಬಾ ಏನು ಮಹಾವಾಕ್ಯ ನುಡಿಸಿದ್ರು ಮಮ್ಮರವರ ಬಳಿ ಒಂದೇ ಒಂದು ಪ್ರಶ್ನೆ ಇಲ್ಲ. ಬದಲಾಗಿ ಬಾಬಾ ಜಿ ಬಾಬಾ ಹಾಜಿ ಬಾಬಾ ಕಿಯಾ. ಬಾಬನ ಪ್ರತಿಯೊಂದು ಮಾತಿಗೂ ಜಿ ಬಾಬಾ ಹಾಜಿ ಬಾಬಾ ನಡ್ಕೊಂಡ್ರು. ಈ ಗುಣದಿಂದ ಉನ್ಕೆ ಪಾಸ್ ಸ್ನೇಹಕ್ಕೆ ಶಕ್ತಿ ಜಮಾ ಹೊತ್ತಿ ಗಯಿ. ನೋಡಿ, ಪ್ರತಿಯೊಂದು ಬಾಬಾ ಹೇಳಿದ ಕೂಡಲೇ ಹಾಜಿ ಬಾಬಾ ಜಿ ಬಾಬಾ ಅಂದ ಕೂಡಲೇ ಬಾಬನಿಗೂ ಮಮ್ಮನ ಮೇಲೆ ಬಹಳ ಸ್ನೇಹ, ಮಮ್ಮನಿಗೂ ಬಾಬನ ಮೇಲೆ ಬಹಳ ಸ್ನೇಹ. ಸ್ನೇಹದ ಶಕ್ತಿ ಜಮಾಗ್ತಾ ಹೋಯಿತು. ಉನ್ಕಾ ಸ್ಲೋಗನ್ ತಾ ಹುಕುಮಿ ಹುಕುಂ ಚಲಾ ರಹಾ ಹೈ. ಹುಕುಮಿ ಯಾರು? ಶಿವಬಾಬಾ. ಅವನ ಹುಕುಂ ಪ್ರಕಾರ ಎಲ್ಲ ನಡೀತಾ ಇದೆ. ಇದನ್ನು ಮಮ್ಮ ಎಷ್ಟರ ಮಟ್ಟಿಗೆ ಧಾರಣೆ ಮಾಡ್ಕೊಂಡಿದ್ದೀರಂದರೆ ಇನ್ನೊಬ್ಬರ ಪ್ರೇರಣೆ ಅವಶ್ಯಕತೆಯೇ ಇಲ್ಲ. ಮಮ್ಮನೇ ಕಭಿ ಕಿಸಿಕೋ ಕಹ ಕರ್ಕೆ ನಹಿ ಸಿಕಾಯ, ಕರ್ಕೆ ಸಿಕಾಯ. ಹಾಗಾಗಿ ಮಮ್ಮನು ಸಹಿತ ಬೇರೆಯವರಿಗೆ ಹೇಳಿ ಹೇಳಿ ಏನೂ ಕಲಿಸಲಿಕ್ಕೆ ಹೋಗಿಲ್ಲ. ಬದಲಾಗಿ ತಾವು ನಡೆದು ಕಲಿಸಿದರು ಮತ್ತೊಬ್ಬರಿಗೆ. ಸ್ನೇಹಕ್ಕೆ ಐಸಿ ಮೂರ್ತ್ ಬನ್ ಗಯಿ ಜೋ ಸಬ್ನೆ ದಿಲ್ ಸೆ ಮಾನ ಮೇರಿ ಮಾ. ಆಗ ತಾವೇ ನಡೆದು ತೋರಿಸಿದಾಗ ಎಲ್ಲರಿಗೂ ಮಮ್ಮನನ್ನು ಕಂಡಾಗ ಏನು ಬರ್ತಿತ್ತು? ಸ್ನೇಹ ಬರ್ತಿತ್ತು. ಮಮ್ಮ ಇಂಥ ಸ್ನೇಹ ಮೂರ್ತಿ ಆದರೂ ಎಲ್ಲರೂ ಹೃದಯ ತುಂಬಿ ಒಪ್ಕೊಂಡ್ಬಿಟ್ರು. ಏನಂಥೇಳಿ? ಮೇರಿ ಮಾ, ಮೇರಿ ಮಾ. ಈಗ ಈ ಗುಣವನ್ನು, ಈ ಶಕ್ತಿಯನ್ನು ನಮ್ಮದನ್ನಾಗಿಸಿಕೊಳ್ಳಿಕ್ಕೆ ಯೋಗ ಅಭ್ಯಾಸ. ಬನ್ನಿ. ನಾನು ಆತ್ಮ ಅಂತರ್ಮುಖತೆಯ ಗುಹೆಯ ಒಳಗಡೆ ತಪಸ್ವಿ ಮೂರ್ತಿ, ಪ್ರಕಾಶಮಯ ಜ್ಯೋತಿ ನಾನು. ಪರಿಶುದ್ಧವಾದ ಪವಿತ್ರ ಜ್ಯೋತಿ. ನನ್ನ ತಂದೆ ಶಿವತಂದೆ, ಪ್ರೀತಿಯ ತಂದೆ ಜ್ಞಾನ ಸೂರ್ಯ. ನಾನು ಆತ್ಮಜ್ಯೋತಿ ಈಗ ಜ್ಞಾನ ಸೂರ್ಯ ಶಿವತಂದೆಯ, ಜ್ಞಾನೇಶ್ವರ ಶಿವತಂದೆಯ, ಜ್ಞಾನದಾತ ಶಿವತಂದೆಯ, ಜ್ಞಾನಸಾಗರ ಶಿವತಂದೆಯ ಛತ್ರಛಾಯೆಯ ಕೆಳಗಡೆ ಡಬಲ್ ಲೈಟ್ ಫರಿಷ್ಠ ಬಾಬಾ, ತಾವು ಜ್ಞಾನ ಸೂರ್ಯ, ಆತ್ಮ ಜ್ಯೋತಿ ನಾನೀಗ ಡಬಲ್ ಲೈಟ್ ಫರಿಷ್ಠ. ಬೆಳಕಿನ ಕಾಯದಲ್ಲಿ ಆತ್ಮ ಜ್ಯೋತಿ ಬೆಳಕಿನ ರೂಪದಲ್ಲಿದ್ದೇನೆ. ಹಗುರತೆಯೇ ಹಗುರತೆ, ಪ್ರಕಾಶವೇ ಪ್ರಕಾಶ. ಜ್ಞಾನ ಸೂರ್ಯ ಬಾಬಾ ತಮ್ಮ ಛತ್ರಛಾಯೆಯ ಕೆಳಗಡೆ ಆತ್ಮಜ್ಯೋತಿ ತಮ್ಮ ಸ್ನೇಹದ ಶಕ್ತಿಯಿಂದ ಸಂಪನ್ನನಾಗುತ್ತಿದ್ದೇನೆ. ಜಗದಂಬ ಮಾರವರ ಸಮಾನ ಆತ್ಮಜ್ಯೋತಿ ಶಿವತಂದೆಯ ಸ್ನೇಹದಲ್ಲಿ ಸಂಪನ್ನ ಆತ್ಮ. ಜ್ಞಾನ ಸೂರ್ಯನ ಛತ್ರಛಾಯೆಯಲ್ಲಿ ಸರ್ವಶಕ್ತಿಗಳಿಂದ ಭರ್ಪೂರಾತ್ಮ. ಬಾಬಾ ಜ್ಞಾನಸೂರ್ಯ ಶಿವತಂದೆ, ತಮ್ಮ ಸ್ನೇಹದಲ್ಲಿ ನಾನೀಗ ಲವಲೀನಾತ್ಮ, ಸ್ನೇಹದ ಶಕ್ತಿಯಲ್ಲಿ ಸಂಪನ್ನ ಆತ್ಮ.
ವಿಶ್ವದ ಎಲ್ಲ ಆತ್ಮಗಳನ್ನು ಸ್ನೇಹ ಮತ್ತು ಶಕ್ತಿಯಿಂದ ಭರ್ಪೂರ್ ಮಾಡ್ತಾ ಇದ್ದೀನಿ. ನಾನು ಸ್ವಯಂ ಆತ್ಮಜ್ಯೋತಿ ತಂದೆಯ ಸ್ನೇಹದಲ್ಲಿ ಮುಳುಗಿದ್ದೇನೆ. ಬಾಬಾ, ನನ್ನ ಪ್ರೀತಿಯ ಬಾಬಾ, ಹೃದಯೇಶ್ವರ ಬಾಬಾ.
बाबा तुम प्यार के सागर हो, बाबा तुम प्यार के सागर हो। इतना प्यार कोई भी कर नहीं सकता, हाँ कर नहीं सकता। बाबा तुम ही तो रत्नागर हो, बाबा तुम ही तो रत्नागर हो। ज्ञान रत्नों से झोली कोई भर नहीं सकता, हाँ भर नहीं सकता। बाबा तुम प्यार के सागर हो।